ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ brahmini anjali. ಬನ್ನಿ, brahmini anjali ಚಾನಲ್ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಇದೇ ಗೋಚಾರ ಫಲದಲ್ಲಿ, ಅಂದ್ರೆ ಗೋಚಾರ ಸಂಚಾರ ಆಗ್ತಿರುವಂತಹ ರಾಹು ಕೇತುಗಳ ಫಲಗಳಲ್ಲಿ ನಿಮಗೆ kataka rashi ಏನ್ ಯೋಗ ಕೊಡುತ್ತೆ ನೋಡ್ತಾ ಹೋಗೋಣ. ನೋಡಿ, ಪ್ರತಿ ರಾಶಿಗಳ ಮೇಲೂ ಸಂಚಾರ ಆಗ್ಬೇಕಾದ್ರೆ ರಾಹು ಕೇತುಗಳು ತನ್ನದೇ ಆದನ್ನ ಛಾಪನ ಮೂಡಿಸ್ತಾ ಹೋಗುತ್ತೆ. ಎಲ್ಲ ಗ್ರಹಗಳಿಗೂ ಎರಡೆರಡು ಮನೆ ಕೊಟ್ಟಿದ್ರೆ ನೋಡಿ, ನಿಮ್ಮ ಅಧಿಪತಿ ಅಂದ್ರೆ kataka rashi ಗೆ ಅಧಿಪತಿ ಚಂದ್ರ ಆಗಿರೋದ್ರಿಂದ ಅವರಿಗೆ ಒಂದೇ ಸಿಂಗಲ್ ಮನೆ. ಯಾಕೆಂದ್ರೆ ಸೂರ್ಯ ಚಂದ್ರ ಹೇಗೆ ಒಬ್ನೇನೋ ಅದೇ ತರ ರವಿಚಂದ್ರ ನಾವ್ ಹೇಗೆ ಒಬ್ನೇ ಅಂತ ಕರಿತೀವೋ, ಅಂದ್ರೆ ತಂದೆ ತಾಯಿ ಒಬ್ನೇನೋ ಅದೇ ರೀತಿ ನಮಗೆ ರವಿ ಮತ್ತೆ ಸೂರ್ಯಗ್ರಹ ಏನಿದ್ದಾರೆ, ಚಂದ್ರಗ್ರಹ ಎಂದರೆ ಅದು ಒಂದೇ ಮನೆಗೆ ಒಂದೇ ಅಧಿಪತಿಯಾಗಿ ಕೊಟ್ಟಿದ್ದಾರೆ. ಹಾಗಾಗಿ ಚಂದ್ರ ಅಧಿಪತಿ ಆಗಿರುವಂತಹ kataka rashi ಯಲ್ಲಿ, kataka rashi ಗೆ ಚಂದ್ರ ಅಧಿಪತಿ ಮನೋಕಾರಕ ಚಂದ್ರ. ಮನೋಕಾರಕ ಚಂದ್ರ ಎಷ್ಟು ಚೆನ್ನಾಗಿರ್ತೋ ನಮ್ಮ ಮನಸ್ಸು ಅಷ್ಟೇ ಉಲ್ಲಾಸವಾಗಿರುತ್ತೆ, ಅಷ್ಟೇ ನಾವು ಸಂತೋಷವಾಗಿರ್ತೀವಿ. ಯಾಕಂದ್ರೆ kataka rashi ಯವರು ಒಂಥರ ಕ್ಯೂಟ್ ಇದ್ದಂಗೆ, ಯಾವ ತರ ಅಂದ್ರೆ ಮಕ್ಕಳ ಮನಸ್ಸಿದ್ದಂಗೆ kataka rashi ಯವ್ರಿಗೆ. ಯಾಕಂದ್ರೆ ಅವ್ರು ಒಳ್ಳೇದ್ಯಾವ್ದು ಕೆಟ್ಟದ್ಯಾವ್ದು ಏನು ಗೊತ್ತಿರಲ್ಲ. kataka rashi ಹೆಣ್ಮಕ್ಳಾಗ್ಲಿ ಗಂಡ್ ಮಕ್ಳಾಗ್ಲಿ ನೀವು ಮದುವೆ ಮಾಡ್ಕೊಂಡಿದ್ರೆ ಏನಕ್ಕಪ್ಪ ಇವಳನ್ನ ಕಟ್ಕೊಂಡೆ, ಯಾವ್ದ್ರಲ್ಲೂ ಫಾಸ್ಟ್ ಇಲ್ಲ, ಬಹಳ ಸ್ಲೋ ಇವಳು, ಒಂಥರ ಅಮಾಯಕೆ ಇದ್ದಂಗೆ, ಒಂಥರ ಮುಗ್ಧ ಮನಸ್ಸಿನ ಮಗು ಅಂತ ಕರಿತೀವಲ್ಲ, ಆ ತರ kataka rashi ಯವ್ರಿಗೆ. ಎಲ್ಲ ಒಂದ್ ಕಡೆ ಏನು ಗೊತ್ತಾಗಲ್ಲ ಅವ್ರಿಗೆ ಲೈಫಲ್ಲಿ. ಒಂಥರ ತಾಯಿ ಹೇಗೆ ತನ್ನ ಮನೇಲಿ ಮಕ್ಕಳು ಶಾಲೆ ಕಳಿಸ್ತಾಳೆ, ಕಾಲೇಜಿಗೆ ಕಳಿಸ್ತಾಳೆ, ಇಲ್ಲೋ ನನ್ನ ಮಕ್ಕಳು ಕೆಲ್ಸಕ್ಕೆ ಹೋಗ್ತಾರೆ ಅಂದ್ರೆ ಆ ಮಕ್ಕಳು ಮನೆಗಾರು ಶಾಲೆಗಾರು ಹೋಗ್ತಾರೆ, ಅಥವಾ ಬೇರೆ ಬೇರೆ ವ್ಯವಹಾರಗಳ ಕೆಲ್ಸಕ್ಕಾರು ಹೋಗ್ಬೋದು, ಅಥವಾ ಯಾವ್ದಾರ ಅವ್ಯವಹಾರಗಳು ಮಾಡ್ಕೊಂಡ್ ಬರ್ಬೋದು, ಅಥವಾ ಕೆಟ್ಟ ಹುಡುಗರು ಸವಾಸ ಮಾಡ್ಕೊಂಡ್ ಬರ್ಬೋದು. ಆ ತರ ತಾಯಿಗೆ ತನ್ನ ಮನೆ ಒಳಗಡೆನೆ ಇಟ್ಕೊಂಡು ಅವಳಿಗೆ ಏನು ಗೊತ್ತಿಲ್ಲ, ನನ್ನ ಮಕ್ಳು ಏನ್ ಮಾಡ್ತಾರೋ, ನನ್ ಗಂಡ ಏನ್ ಮಾಡ್ತಾರೋ, ಏನೇನು ಗೊತ್ತಿಲ್ಲ. ಒಬ್ಬ ತಾಯಿ ಏನ್ ಮಾಡ್ತಾಳೆ, ಬೆಳಗ್ಗೆ ಎದ್ರೆ ಅವಳು ಕೆಲಸ ಕಾರ್ಯಗಳನ್ನ ಮುಗಿಸಿ ಮಕ್ಳುಗಳನ್ನ ತನ್ನ ಒಂದ್ ದಾರಿ ಕಳಿಸಿ, ಗಂಡನ ಒಂದ್ ಕಡೆ ದಾರಿ ಕಳಿಸಿ, ಮತ್ತೆ ಏನ್ ಅವಳ ಮನ್ಸಿಗೆ ಮನೇಲಿ ಕೆಲಸ ಕಾರ್ಯಗಳಾಗಿ ಸಂಜೆ ಬಂದ್ಬಿಡ್ತಾರಪ್ಪ, ಇನ್ನು ಊಟಕ್ಕೆ ಬರ್ತಾರೆ, ತಿಂಡಿಗೆ ಬರ್ತಾರೆ, ಕೆಲಸ ಮಾಡ್ಕೊಂಡು ಮಕ್ಳನ್ನ ಅಡ್ಗೆ ಮಾಡ್ಕೊಂಡು ಗಂಡಂಗ್ ಅಡ್ಗೆ ಮಾಡ್ಕೊಂಡು ಕಾಯ್ತಾ ಇರೋ ಒಂದು ತಾಯಿಯ ಮನಸ್ಸು ತರ ಈ ಒಂದು kataka rashi ಯವರಾಗಿರೋದ್ರಿಂದ ಎಲ್ಲೋ ಒಂದ್ ಕಡೆ kataka rashi ಯವರಿಗೆ ಏನ್ ಮಾಡ್ತಾ ಇರ್ತಾರೆ ಅಂತ ಗೊತ್ತಾಗೋದಿಲ್ಲ. ಆ ರೀತಿ ಒಂದು ಮುಗ್ಧತೆ ಅಂತೀವಲ್ಲ, ಇನ್ನೋಸೆಂಟ್ ಅಂತ ಕರಿತೀವಲ್ಲ, ಅದು kataka rashi ಯವರಿಗೆ. ಆ ತರ rahu ಏನಾಗ್ತಾ ಇದ್ದಾನೆ, ಇವರಿಗೆ ಅಷ್ಟಮಕ್ಕೆ ಬರ್ತಾ ಇದ್ದಾನೆ. ಒಂಬತ್ತಲ್ಲಿರುವಂತಹ rahu ಅಷ್ಟಮಕ್ಕೆ ಬರ್ತಾ ಇರೋದ್ರಿಂದ ಇವರಿಗೆ ಎಲ್ಲೋ ಒಂದ್ ಸ್ವಲ್ಪ ಕಡೆ ಹೆಲ್ತ್ ವಿಚಾರದಲ್ಲಿ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಯಾಕೆಂದ್ರೆ ಶನಿ ಕೂಡ ಭಾಗ್ಯದಲ್ಲೇ ಇರೋದ್ರಿಂದ, ಏಳನೇವನಾಗಿ ಎಂಟನೇವನಾಗಿ ಶನಿ ನಿಮಗೆ ಭಾಗ್ಯದಲ್ಲಿ ಕುಳಿತಿರೋದ್ರಿಂದ ಸ್ವಲ್ಪ ಹೆಲ್ತ್ ವಿಚಾರದಲ್ಲಿ ಕೇರ್ಫುಲ್ ಆಗಿರಿ. ಎಲ್ಲೋ ಒಂದು ಕಡೆ ನಿಮಗೆ ಗೊತ್ತೋ ಗೊತ್ತಿಲ್ಲದೆ ನಂತರ ಕಷ್ಟಗಳು ಬಾಧಿಸುವಂಥದ್ದು, ದಿಢೀರ್ ದಿಢೀರ್ ಅಂತ ಹೇಳಿ ಸ್ವಲ್ಪ ಸಾಲಗಳನ್ನ ಮಾಡ್ಕೊಂಡು ಅದಕ್ಕೆ ಒದ್ದಾಡುವಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಯಾಕೆಂದ್ರೆ ಗುರು ಕೂಡ ನಿಮಗೆ 12ನೇ ಮನೆ ವ್ಯಯಾಧಿಪತಿಯಾಗಿ ಕುಳಿತುಕೊಂಡ್ಬಿಟ್ಟಿದ್ದಾನೆ, 9ನೇ ಮನೆಯವನು ಅವನೇ ಆಗಿದ್ದಾನೆ. 9ನೇ ಮನೆಯವನಾಗಿ ನಿಮಗೆ ಅವನು 12ನೇ ಮನೆ ವ್ಯಯಾಧಿಪತಿಯಾಗಿ ಕುಳಿತಾಗ ಎಲ್ಲೋ ಒಂದ್ ಕಡೆ ದಿಢೀರ್ ಲಾಸ್ಗಳನ್ನ kataka rashi ಯವ್ರು ನೋಡ್ಬಿಡೋದ್ರಿಂದ ಸ್ವಲ್ಪ ಸಮಾಧಾನ ರೀತಿಯಲ್ಲಿ ವ್ಯವಹಾರಗಳನ್ನ ಮಾಡ್ತಾ ಬನ್ನಿ. ಹೊಸ ಹೊಸ ಇನ್ವೆಸ್ಟ್ಮೆಂಟ್ಗಳು ಬೇಡ, ಶೇರ್ಗಳಿಗೆ ಹಾಕ್ಬೇಡಿ. ಯಾಕೆಂದ್ರೆ ಈ ವರ್ಷ ತುಂಬಾ ಶೇರ್ಸ್ಗಳು ಲಾಸ್ಗಳನ್ನ ನೋಡೋದ್ರಿಂದ ಅದರಲ್ಲೂ ಏನಾರ ನೀವು ಹಿಂದೆ ಶೇರ್ಗಳ ಹಾಕಿದ್ರೆ kataka rashi ಯವರು ದಿಢೀರಂತ ಶೇರ್ಗಳಲ್ಲಿ ಕಡಿಮೆ ಪ್ರಮಾಣದಲ್ಲಿ ಹಣವನ್ನ ನೋಡುವಂಥದ್ದು. ಏನೋ ಒಂದು 50 ಲಕ್ಷಕ್ಕೆ ನೀವು ಶೇರ್ನ ಪರ್ಚೇಸ್ ಮಾಡಿದ್ದೀರಾ ಅಂದ್ರೆ ಈ ವರ್ಷ ನೋಡ್ಕೊಳ್ಳಿ, ನಿಮಗೆ ಅದು 50 ಲಕ್ಷ ಶೇರು ಮ್ಯಾಕ್ಸಿಮಮ್ ಇಲ್ಲ ಅಂದ್ರೆ ಒಂದು 25-30 ಲಕ್ಷಕ್ಕೆ ಬಂದು ನಿಂತ್ಕೊಂಡ್ಬಿಟ್ಟಿರುತ್ತೆ. ದಿಢೀರಂತ ಕುಸಿತ ಆಗುವಂಥದ್ದು ಕಟಕ ರಾಶಿಯವರಿಗೆ. ಏನಪ್ಪ ಮಾಡೋದಂತ ದಿಕ್ತೋಚದೆ ಇರೋದಾಗತ್ತೆ. ಖಂಡಿತ ಎದುರೋದು ಬೇಡ ವೀಕ್ಷಕರೇ. ನೋಡಿ, ಏನೇ ಮಾಡ್ತೀವಿ ಅಂತಂದ್ರೆ ಅದು ಕೆಲವೇ ದಿನಗಳು ಮಾತ್ರ. ಕಷ್ಟಗಳು ಅಷ್ಟೇ ಕೆಲವೇ ದಿನಗಳು ಇರೋದ್ರಿಂದ ಸ್ವಲ್ಪ ಸಮಾಧಾನದಲ್ಲಿ ರೀತಿ ಯೋಚನೆ ಮಾಡೋದನ್ನ ನೋಡೋಣ. ಕಷ್ಟನೂ ಪರ್ಮನೆಂಟ್ ಆಗಿರಲ್ಲ, ಸುಖನೂ ಕೂಡ ನಮಗೆ ಶಾಶ್ವತವಾಗಿರಲ್ಲ. ಎರಡೂ ಕೂಡ ಬಂದೋಗೋ ಥರ ಆಗಿರೋದ್ರಿಂದ ಹಗಲು ಹೇಗೋ ಬೆಳಕು ಹೇಗೋ ಅದೇ ಥರ. ನೋಡಿ, ಬೆಳಗ್ಗೆಯಿಂದ ನಾವು ಸೂರ್ಯ ನೋಡ್ತೀವಿ ಅಂತಂದ್ರೆ ಸಂಜೆ ಆದ್ಮೇಲೆ ಚಂದ್ರ ಬರೋದ್ರಿಂದ, ಮುಳುಗೋದ್ರಿಂದ ಅಲ್ಲಿ ಚಂದ್ರ ಅಧಿಪತಿಯಾಗಿ ಬರ್ತಾನೆ. ಸಂಜೆ ನಂತರ ಕತ್ಲಾಗತ್ತೆ, ಕತ್ಲಾಗಿದ ತಕ್ಷಣ ಬೆಳಕಾಗತ್ತೆ ಲೈಫಲ್ಲಿ. ಈ ಥರ ಸಮಾಧಾನದಲ್ಲಿ ಇರೋಕ್ಕಾದ್ರೆ ನಮ್ಮ ಲೈಫು ತುಂಬಾ ಒಳ್ಳೇದಾಗುತ್ತೆ ವೀಕ್ಷಕರೇ. ಅದಕ್ಕೆ ಈ ವರ್ಷ ಸ್ವಲ್ಪ ಕಟಕ ರಾಶಿಯವರು ಸಮಾಧಾನದಲ್ಲಿ ರೀತಿರಿ, ಸಮಾಧಾನವಾಗಿ ವರ್ತಿಸಿ. ಆಮೇಲೆ ಇನ್ನೂ ನೀವೇನ್ ಮಾಡ್ಬೇಕು ಅಂತ ಅಂದ್ರೆ, ಗುರು ಚೆನ್ನಾಗಿಲ್ದೇ ಇರೋದ್ರಿಂದ ನೀವೊಂದು ಚಿಕ್ಕ ಒಂದು ಪರಿಹಾರ ಹೇಳ್ಕೊಡ್ತೀನಿ. ಯಾಕೆಂದ್ರೆ ಗುರು ಬಲ ಇರ್ಬೇಕು. ಆದ್ರೆ ಗುರು ನಿಮಗೆ 5ನೇ ಮನೆ ನೋಡ್ತಾನೆ, ಆದ್ರೆ ಗುರುವಿನ ದೃಷ್ಟಿ ಪಂಚಮಕ್ಕೆ ಇರೋದ್ರಿಂದ ಏನ್ ತೊಂದ್ರೆ ಇಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ಲೈಫಲ್ಲಿ ಸ್ವಲ್ಪ ಏರುಪೇರುಗಳು ಆಗೋದ್ರಿಂದ, ಯಾಕೆಂದ್ರೆ ಅಷ್ಟಮದ ರಾಹು ಜೊತೆಗೆ 9ನೇ ಮನೆ ಶನಿ ಇರೋದ್ರಿಂದ ಆ ಏರುಪೇರುಗಳು ಆಗ್ಬಾರ್ದು ಅಂತ ಅಂದ್ರೆ ನಿಮ್ಮ ಆರೋಗ್ಯದ ಕಡೆ ಕೂಡ ಗಮನ ಹರಿಸ್ಬೇಕಾಗಿರೋದ್ರಿಂದ ಕಟಕ ರಾಶಿಯವರು ಏನೂ ಬೇಡ. ರಾಹು 8ರಲ್ಲಿರೋದ್ರಿಂದ, ಗುರು ಕೂಡ 12ನೇ ಮನೆ ವ್ಯಯಾಧಿಪತಿಯಾಗಿ ಕುಳಿತಿರೋದ್ರಿಂದ ಎಲ್ಲೋ ಒಂದು ಕಡೆ ಗುರುಗಳ ದರ್ಶನ ಮಾಡ್ಕೊಂಡ್ ಬರೋಂಥದ್ದು, ಮಂತ್ರಾಲಯಕ್ಕೆ ಹೋಗುವಂಥದ್ದು, ಅಥವಾ ಆಲಂಗುಡಿ ಗುರುನ ದರ್ಶನ ಮಾಡುವಂಥದ್ದು. ಯಾಕೆಂದ್ರೆ ನವಗ್ರಹಗಳಲ್ಲಿ ಅಧಿಪತಿಯಾಗಿರೋನು ಆಲಂಗುಡಿ ಗುರು. ದೊಡ್ಡ ಗ್ರಹ ಅಂತ ಕರಿತೀವಿ. ಗುರು is A big ದೊಡ್ಡ ಗ್ರಹ, ಅವನು ಬ್ರಹ್ಮಾಂಡ ತರ ಸೈಜನ್ನ ಹೊಂದಿರೋವಂಥನು. ಹಾಗಾಗಿ ಗುರುವಿನ ಒಂದು ಅನುಗ್ರಹ ನಮಗೆ ಬೇಕು ಅಂತ ಅಂದ್ರೆ ಆಲಂಗುಡಿ ಗುರುಗಳಿಗೆ ಹೋಗಿ ಕುಂಭಕೋಣಮಲ್ಲಿದೆ, ಅದನ್ನ ದರ್ಶನ ಮಾಡ್ತಾ ಬನ್ನಿ. ಇಲ್ಲಪ್ಪ ನಂಗೆ ಅಷ್ಟು ದೂರ ಹೋಗೋಕ್ಕಾಗಲ್ಲ, ನನ್ನ ಹತ್ರ ಅಷ್ಟು ಫೈನಾನ್ಸ್ ಇಲ್ಲ ಅನ್ನೋರು ದಯವಿಟ್ಟು ಸ್ವಲ್ಪ ಅರಳಿ ಮರಕ್ಕೆ ಒಂದು ತಾಮ್ರದ ಚೆಂಬಲ್ಲಿ ನೀರನ್ನ ಹಾಕಿ 10 ನಿಮಿಷ ಅರಳಿ ಮರದ ಕೆಳಗಡೆ ಕುಳ್ತಾ ಬನ್ನಿ. ಯಾಕಂದ್ರೆ ಅರಳಿ ಮರದಲ್ಲೂ ಕೂಡ ಗುರು ಅಧಿಪತಿಯಾಗಿರೋದ್ರಿಂದ ಆ ಒಂದು ವೈಬ್ರೇಷನ್ ನಿಮ್ಗೆ ಏನಿದೆ, ಆ ಜೂಪಿಟರ್ ಅಂತೀವಲ್ಲ, ಅದು ನಿಮ್ಗೆ ಸಿಗ್ತಾ ಹೋಗುತ್ತೆ. ಗುರುವಿನ ಒಂದು ಆಶೀರ್ವಾದ ಇರ್ಬೋದು, ಗುರುಗಳ ಒಂದು ಆಶೀರ್ವಾದ ಇರ್ಬೋದು, ಅದು ಸಿಗ್ತಾ ಹೋಗೋದ್ರಿಂದ ಸ್ವಲ್ಪ ಮಿಥುನ ಕಟಕ ರಾಶಿಯವರು ಅರಳಿ ಮರದ ಕೆಳಗಡೆ ಕುಳಿತುಕೊಳ್ಳುವಂಥದ್ದು, ಅರಳಿ ಮರನ ಪೂಜೆ ಮಾಡುವಂಥದ್ದು, 9 ಪ್ರದಕ್ಷಿಣೆಗಳನ್ನ ಮಾಡ್ತಾ ಒಂದು ಗುರುವಿನ ಒಂದು ಆಶೀರ್ವಾದವನ್ನ ಪಡಿತಾ ಹೋಗಿ. ಅದೇ ರೀತಿ ನಿಮ್ಮ ಪಾಠ ಹೇಳ್ಕೊಡುವಂಥ ಗುರುಗಳಿರ್ಬೋದು, ಆ ಗುರುಗಳಿಗೆ ನಿಮ್ಮ ಕೈಯಲ್ಲಾದ ಒಂದು ಸಹಾಯವನ್ನ ಮಾಡಿ ಅವರ ಕಾಲನ್ನ ಮುಟ್ಟಿ ನಮಸ್ಕಾರ ಮಾಡಿ ಗುರುಗಳ ಆಶೀರ್ವಾದ ಪಡಿತಾ ಹೋಗಿ. ನೋಡಿ, ಮೊದಲನೇದಾಗಿ ಅಕ್ಷರ ಹೇಳ್ಕೊಡುವಂಥವಳೆ ನಮ್ಮ ತಾಯಿ ಆಗಿರೋದ್ರಿಂದ, ತಾಯಿಯೇ ಮೊದಲ ಗುರು ಆಗಿರೋದ್ರಿಂದ ಅಲ್ಲೂ ಕೂಡ ನೀವು ತಾಯಿ ಆಶೀರ್ವಾದವನ್ನ ಪಡಿತಾ ಹೋಗ್ಬೋದು. ಗುರುಗಳ ಮಾರ್ಗದರ್ಶನವಿಲ್ಲದೆ ನಾವು ಏನೂ ಮಾಡೋಕ್ಕಾಗಲ್ಲ. ರಾಹು 8ನೇ ಮನೇಲಿ ಇರೋದ್ರಿಂದ ಸ್ವಲ್ಪ ಆರೋಗ್ಯದ ಕಡೆ ಕೇರ್ಫುಲ್ ಆಗಿರಬೇಕಾಗಿರೋದ್ರಿಂದ ನೀವು ಮಾಡ್ಬೇಕಾಗಿರೋದಿಷ್ಟ. ಅಲ್ಲೂ ಒಂದು ಚಿಕ್ಕ ಪರಿಹಾರ ಮಾಡ್ಕೊಳ್ಳಿ. ಒಂದು 4 ಸ್ಪೂನು ಮನೇಲೆ ಉದ್ದಿನ ಕಾಳು ಇರುತ್ತೆ, ಅದನ್ನ ನೀವಾಳಿಸಿ ದೃಷ್ಟಿ ತೆಗೆದು ರೋಡಿಗೆ ಎಸ್ದು ಬಿಡಿ. ಯಾಕಂದ್ರೆ ಎಷ್ಟು ರಾಹುನ ತುಣಿತಾರೋ ಆ ಮಟ್ಟಿಗೆ ನಿಮ್ಮ ಆರೋಗ್ಯ ಸುಧಾರಿಸ್ತಾ ಹೋಗುತ್ತೆ.
ಜೊತೆಗೆ ನೆಗೆಟಿವ್ ಇರುವಂತಹ Rahu ನಿವಾರಣೆ ಆಗ್ತಾ ಹೋಗ್ತಾನೆ. ಯಾಕಂದ್ರೆ ಉದ್ದಿನ ಕಾಳನ್ನ ನಾವು ದಾನವಾಗಿ ಕೊಡೋದ್ರಿಂದ, ಜೊತೆಗೆ ಯಾವ್ದಾರ ಅಮ್ಮನ ದೇವಿ ದೇವಸ್ಥಾನನ ದರ್ಶನ ಮಾಡೋದ್ರಿಂದ, ಯಾವ್ದಾರ ಒಂದು ದೇವಿ ದೇವಸ್ಥಾನ ದರ್ಶನ ಮಾಡ್ತಾ ಬನ್ನಿ. ಅಮಾಸೆ ಹುಣ್ಣಿಮೆಗಳಲ್ಲಿ ಹೋಗಿ ತಡೆ ಓಡಿಸ್ಕೊಳ್ಳೋದು ಅಥವಾ ಪ್ರಾರ್ಥನೆ ಮಾಡೋದು, ನಿಂಬೆಹಣ್ಣು ದೀಪ ಹಚ್ಚುವಂಥದ್ದು, ಬೂದುಗುಂಬಳಕಾಯಿ ದೀಪ ಹಚ್ಚೋದು ಮಾಡ್ತಾ ಬನ್ನಿ. Rahu ಕೇತುಗಳು ನಿವಾರಣೆ ಆಗ್ತಾ ಹೋಗುತ್ತೆ. ಯಾವಾಗ ನೀವು ಬೂದುಗುಂಬಳಕಾಯಿ ದೀಪ ಹಚ್ಚುತ್ತೀರೋ, ಯಾವಾಗ ನಿಂಬೆಹಣ್ಣು ದೀಪ ಹಚ್ಚುತ್ತೀರೋ, ಏನ್ ಈ ರಾಹು ಕೇತುಗಳಿಂದ ಅಡ್ಡ ಪರಿಣಾಮಗಳಾಗುತ್ತೆ, ಅದು ಶುಭ ಫಲವನ್ನ ಕೊಡ್ತಾ ಹೋಗುತ್ತೆ. ಈ ರೀತಿ kataka rashi ಯವರು ಸ್ವಲ್ಪ ಚಿಕ್ಕದಾಗಿ ಪರಿಹಾರ ಮಾಡ್ಕೊಳ್ಳೋದ್ರಿಂದ ಈ ಒಂದು ರಾಹುವಿನ ಕಾಟದಿಂದ, ಕೇತುವಿನ ಕಾಟದಿಂದ, ಗುರುವಿನ ಒಂದು ಏನು ಬಲ ನಿಮ್ಗಿಲ್ವೋ, ಶನಿಯ ಒಂದು ಬಲ ನಿಮ್ಗೇನಿಲ್ವೋ ಅದೆಲ್ಲ ಲಭಿಸ್ತಾ ಹೋಗುತ್ತೆ ವೀಕ್ಷಕರೇ. ಇದನ್ನ ಮಾಡ್ತಾ ಹೋಗಿ, ಒಳ್ಳೇದಾಗ್ಲಿ.